ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಜಸ್ಟ್ ನಮ್ಮ ವಿರಾಟ್ ಕೊಹ್ಲಿ ಅವರಿಂದ ಬಿಗ್ ನ್ಯೂಸ್ಗಳು ಬರ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಪ್ರೆಸ್ ಕಾನ್ಫರೆನ್ಸಲ್ಲಿ ಇವತ್ತಿನ ಬೆಳಗ್ಗೆ, ಅಂದರೆ ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ರೂಮರ್ಸ್ಗಳು ಹರಿದಾಡ್ತಿವೆ. ಅಂದರೆ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೇನೆಲ್ಲ ಆಯಿತು, ಯಾವ್ಯಾವುದರ ಬಗ್ಗೆ ಥಾಟ್ಸ್ಗಳನ್ನು ವಿರಾಟ್ ಕೊಹ್ಲಿ ಅವರು ಹೊರಗೆ ಬಿಟ್ಟಿದ್ದಾರೆ ಅನ್ನೋದನ್ನೆಲ್ಲವನ್ನ ಈ ಪ್ರೆಸ್ ಕಾನ್ಫರೆನ್ಸಲ್ಲಿ ಕನ್ಫರ್ಮಿಟಿನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಿನ್ನೆ ಮೊನ್ನೆಯಿಂದನೂ ಕೂಡ ಒಂಥರ ಬ್ರೇಕಿಂಗ್ ನ್ಯೂಸ್ಗಳು ಹರಿದಾಡ್ತಾ ಇವೆ. ವಿರಾಟ್ ಕೊಹ್ಲಿ ಅವರ ರಿಟೈರ್ಮೆಂಟ್ ಹತ್ತತ್ರ ಬರ್ತಾನೇ ಇದೆ. ಹೌದು, ಅಂದರೆ 2ರಿಂದ 3 ವರ್ಷ ಆಟ ಆಡ್ಬೋದು ಅಷ್ಟೇ, ಬಿಟ್ಟರೆ ಇವಾಗಲೇ 36 37 ವರ್ಷ ಏನಾಯಿತು ವಿರಾಟ್ ಕೊಹ್ಲಿ ಅವರಿಗೆ. ಅದ್ರ ಬಗ್ಗೆನೂ ಕೂಡ ಒಂದು ಥಾಟ್ನ ವಿರಾಟ್ ಕೊಹ್ಲಿ ಅವರು ಹೊರಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲವದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾರೆ ಹೊಸಬ್ರಾಗಿದ್ರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಅದೇ ರೀತಿಯಾಗಿ ಸ್ಟೇಟ್ ವಿರಾಟ್ ಕೊಹ್ಲಿ ಅವರು ಏನು ಹೇಳಿದ್ದಾರೆ, ಎಸ್ RCB ನಿನ್ನೆ ಮೀಟಪ್ಪಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ವಿರಾಟ್ ಕೊಹ್ಲಿ ಅವರು ಹೇಳಿರುವ ಪ್ರಕಾರ, ಏನೋ ಇಲ್ಲಿ ಪ್ರೆಸ್ಸಲ್ಲಿ ಕೇಳಿರುವ ಪ್ರಕಾರ ವಿರಾಟ್ ಕೊಹ್ಲಿ ಅವರು ಏನಾದರೂ 2026 ಒಲಿಂಪಿಕ್ಸ್ ಏನು ನಡೀತಿದೆ ಅದರಲ್ಲಿ ಪಾರ್ಟಿಸಿಪೇಟ್ T20 ಫಾರ್ಮೆಟಲ್ಲಿ ಆಗಿರೋದ್ರಿಂದ T20 ಫಾರ್ಮೆಟ್ಗಂತೂ ವಿರಾಟ್ ಕೊಹ್ಲಿ ಅವರು ಮೊದಲಿಗೆ 2024ರಲ್ಲೇ ರಿಟೈರ್ಮೆಂಟ್ನ ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಒಲಿಂಪಿಕ್ಗೆ ಬರುವ ಏನಾದರೂ ಸೂಚನೆ ಇದೆಯಾ? ಒಂದು ದೊಡ್ಡ ಒಲಿಂಪಿಕ್ ಟೂರ್ನಮೆಂಟ್ ಆಗಿರೋದ್ರಿಂದ, ಒಲಿಂಪಿಕ್ ವಿರಾಟ್ ಕೊಹ್ಲಿ ಅವರೋಸ್ಕರನೇ ಬಂದಿರೋದ್ರಿಂದ ವಿರಾಟ್ ಕೊಹ್ಲಿ ಅವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರೆ ಉತ್ತಮವಾಗತ್ತೆ ಅಂತ ಇಲ್ಲಿ ಪ್ರೆಸ್ಸಲ್ಲಿ ಕೇಳಿದಾಗ ವಿರಾಟ್ ಕೊಹ್ಲಿ ಅವರು ಇಲ್ಲ, ಒಂದು ಆ ನೋ ವೇ ಅಂತ ಹೇಳ್ಕೊಂಡು ಲಾಫನ್ನು ಅಂದರೆ ನಗೆನ ಆಟ ಆಡ್ಕೊಂಡೇ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ. ಇಲ್ಲ, ನಾ ಮತ್ತೆ ಕಮ್ಬ್ಯಾಕ್ನ ಮಾಡೋದು ಈಸಿ ಹೌದು, ಒಂದು ಮೆಡಲ್ಗೋಸ್ಕರ ಮತ್ತೆ ನಾ ರಿಟೈರ್ಮೆಂಟಿಂದ ಕಮ್ಬ್ಯಾಕ್ ಮಾಡೋದು ಅದೊಂಥರ ಒಂದು ಮೆಡಲ್ ಅಂತ ಹೇಳಿದರೆ ನಂಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ಒಮ್ಮೆಯೂ ಕೂಡ ನೋಡಲಿಲ್ಲ ನಾನು, ಅದ್ರ ಕಡೆ ಒಂಚೂರು ಗಮನನೂ ಕೊಡಲ್ಲ. ನಮ್ಗೆ ಮೇನಾಗಿ ವಿನ್ ಆಗಬೇಕು, ಅದೇ ನಾ ಮತ್ತೆ ರಿಟೈರ್ಮೆಂಟಿಂದ ವಾಪಸ್ ಬರೋದು ಅದೆಲ್ಲ ಮಾತೇ ಅಲ್ಲ, ಮತ್ತು ಅದೆಲ್ಲ ಆಗೋಗೋ ಕೆಲಸನೂ ಅಲ್ಲ ಅಂತ ವಿರಾಟ್ ಕೊಹ್ಲಿ ಅವರು ಸೀದಾ ಸಾಧನೆ ಹೇಳಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರು ಮತ್ತೊಂದು ರಿಪೋರ್ಟ್ಸ್ ರೂಮರ್ಸ್ ಅಂತಲೇ ತಿಳ್ಕೊಳ್ಳಿ. ವಿರಾಟ್ ಕೊಹ್ಲಿ ಅವರು ಹೇಳಿರೋ ಪ್ರಕಾರ ಹೋದ ಆಸ್ಟ್ರೇಲಿಯಾ ಸೀರೀಸೇ, ಬಾರ್ಡರ್ ಗವಾಸ್ಕರ್ ಸೀರೀಸೇ ಅದೇ ಕೊನೆಯ ಸೀರೀಸ್ ಅಂತ ಇವರು ಆಸ್ಟ್ರೇಲಿಯಾಗೆ ಟೂರ್ ಮಾಡ್ತಾ ಇರೋದು. ಮತ್ತು ಆಸ್ಟ್ರೇಲಿಯಾಗೆ ಟೆಸ್ಟ್ ಸೀರೀಸಲ್ಲಿ ಟೂರ್ ಮಾಡೋದು ಮತ್ತೆ ಸಾಧ್ಯವೇ ಇಲ್ಲ ಅಂತ, ಅಂದರೆ ಇದೇ ಕೊನೆಯ ಸೀರೀಸ್ ಅಂತ ಆಸ್ಟ್ರೇಲಿಯಾಗೆ ಟೂರ್ ಮಾಡ್ತಿರೋದು. ಹೌದು, ನೆಕ್ಸ್ಟಲ್ಲಿ ನಮ್ಮ ಇಂಡಿಯಾದಲ್ಲಿ ಆಗ್ತಿರೋದ್ರಿಂದ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮತ್ತು ವಿರಾಟ್ ಕೊಹ್ಲಿ ಅವರಂತೂ ಆಸ್ಟ್ರೇಲಿಯಾ ಕಡೆ ತಿರುಗುನೂ ನೋಡಲ್ಲ. ಅಷ್ಟರಲ್ಲಿ ವಿರಾಟ್ ಕೊಹ್ಲಿ ಅವರು ರಿಟೈರ್ಮೆಂಟ್ನ ಕೊಟ್ಟಿರ್ತಾರೆ ಅಂತ ಇಲ್ಲೊಂಥರ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ವಿರಾಟ್ ಕೊಹ್ಲಿ ಅವರು. ಈ ರೀತಿ ಆಗತ್ತೆ ಫ್ಯೂಚರಲ್ಲಿ, ನಾ ಮತ್ತೆ ಬಾರ್ಡರ್ಗೋಸ್ಕರನ ಆಟ ಆಡಲಿಕ್ಕೆ ಆಸ್ಟ್ರೇಲಿಯಾನ ಟೂರ್ ಮಾಡಲಿಕ್ಕೆ ಇದು ಕಷ್ಟ ಸಾಧ್ಯ ಅಂತ ವಿರಾಟ್ ಕೊಹ್ಲಿ ಅವರು ತಮ್ಮ ಥಾಟ್ನ ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಬಂದಂಥ ಎರಡು ಬ್ರೇಕಿಂಗ್ ನ್ಯೂಸ್ ಆಗಿತ್ತು ವಿರಾಟ್ ಕೊಹ್ಲಿ ಅವರ ಬಗ್ಗೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.